ಮೂರು ಸಂಘಟನೆಗಳ ನಿರಂತರ ಪ್ರಯತ್ನದ ಫಲವಾಗಿ ಉಪೇಕ್ಷಿತ ಶರಣರ ಕುರಿತು ನಡೆಯುತ್ತಿರುವ ಚಿಂತನ ಮಾಲೆಯು ಹೀಗೆಯೇ ಮುಂದುವರಿಯಲಿ ಎಂದು ಶ್ರೀ ಮಾನಿ ಪ್ರ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಶಿವಯೋಗಿಗಳು ಹರ್ಷ ವ್ಯಕ್ತಪಡಿಸಿದರು.
ಅನ್ನದಾನೇಶ್ವರ ಮಹಾಸಂಸ್ಥಾನ ಪೀಠಕ್ಕೂ ಕರುಣ ಸಂಬಂಧವಿರುವಂತಹ ವಿಶ್ವದ ಮೊಟ್ಟ ಮೊದಲನೇ ಸಂಸತ್ತು ಎಂದು ಹೆಸರುವಾಸಿಯಾಗಿರುವಂತಹ ಅನುಭವ ಮಂಟಪದ ಮೊಟ್ಟ ಮೊದಲನೆಯ ಶೂನ್ಯ ಪೀಠವನ್ನು ಏರಿರ್ತಕ್ಕಂಥವರು ಅಲ್ಲಮಪ್ರಭು. ಅವರ ನಂತರ ಆ ಶೂನ್ಯ ಪೀಠದ ಅಧಿಪತಿಗಳಾಗಿರ್ತಕ್ಕಂಥವರು ಅವಿರಳ ಜ್ಞಾನಿ ಷಡಸ್ಥಲ ಚಕ್ರವರ್ತಿ ಎಂದು ಹೆಸರುವಾಸಿಯಾಗಿರುವಂತಹ
ಜಗದ್ಗುರು ಅನ್ನದಾನೀಶ್ವರ ಸಂಸ್ಥಾನ ಮಠ ಮುಂಡರಗಿ ಮತ್ತು ಮುಂಡರಗಿಯ ಕನ್ನಡ ಸಾಹಿತ್ಯ ಪರಿಷತ್ತು, ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಚೈತನ್ಯ ಶಿಕ್ಷಣ ಸಂಸ್ಥೆಯ ಸೌರಭ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಜಗದ್ಗುರು ಅನ್ನದಾನೀಶ್ವರ ವಿದ್ಯಾಸಮಿತಿಯ ಶತಮಾನೋತ್ಸವ ಸಂಭ್ರಮದ ನಿಮಿತ್ತ ನಡೆದ ಶರಣ ಚಿಂತನಾ ಮಾಲೆಯ ರಜತೋತ್ಸವ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಮಾತನಾಡಿದ ಪೂಜ್ಯರು, ವೀರಶೈವ ಧರ್ಮವೇ ಬೇರೆ, ಲಿಂಗಾಯತ ಧರ್ಮವೇ ಬೇರೆ ಎಂದು ಹೇಳುತ್ತಿರುವ ಬಸವ ಧರ್ಮದ ಅನುಯಾಯಿಗಳು ಬಸವಣ್ಣನವರ ವಿಶಿಷ್ಟ ಆಚಾರಗಳನ್ನ ತಿರುಚಿ ಸಮಷ್ಟಿ ಪ್ರಜ್ಞೆಗೆ ಧಕ್ಕೆ ತರುವುದು ಉಚಿತವಲ್ಲ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು.
ಇದನ್ನು ಹೇಳ್ತಿರ್ತಾನೆ ಸ್ಥಿತಿ ಯಾವ ಧರ್ಮ, ಶರಣ ಧರ್ಮ ಅಂದ್ರೆ ವೀರಶೈವ ಧರ್ಮ. ವೀರಶೈವ ಧರ್ಮ ಪುರಾತನವಾದದ್ದು, ಸನಾತನವಾದದ್ದು. ಆದರೆ ಅದನ್ನು ಈ ಲಿಂಗಾಯತ ಧರ್ಮ ಅಂತ ಹೇಳಿ ಹೊಡೆದು, ಧರ್ಮವನ್ನು ಒಡೆದು, ಜನರ ನಂತರ ಜಾತಿ ಜಾತಿ ಸಂವಿಧಾನ, ಅದನ್ನು ಹೇಳ್ತಕ್ಕಂಥ ವ್ಯಕ್ತಿಗಳ ಸಂವಿಧಾನ ಸಂವಿಧಾನ ಎಲ್ಲ ಇರಬೇಕು ಅಂತ ಜಾತಿ ಜಾತಿ ಬುಕ್ಕ ಹಿಡ್ಕೊಂಡು ಓಡಾಡ್ತಾರೆ.
ಕಾರ್ಯಕ್ರಮದ ಶರಣ ಚಿಂತನೆಗಳು ಕುರಿತು ಉಪನ್ಯಾಸ ಮಾಡಿದ ಕೆಎ ಬಳಿಗಾರ, ಶರಣ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ಮಾತನಾಡಿ, ಮುಂಡರಗಿಯ ಜಗದ್ಗುರು ಅನ್ನದಾನೇಶ್ವರ ಮಠವು ಶರಣರ ಈ ಪರಂಪರೆಯ ಮುಂದುವರೆದ ಭಾಗವಾಗಿದ್ದು, ಕಲ್ಯಾಣದ ಶಿವಶರಣರಲ್ಲಿ ಅತ್ಯಂತ ಪ್ರಮುಖರಾದ ಮುಂದೆ ಉಳವಿಯಲ್ಲಿ ಲಿಂಗೈಕ್ಯರಾದ ಚನ್ನಬಸವಣ್ಣನವರ ಕ್ರಿಯಾ ಗಟ್ಟಿಯನ್ನ ಹೊಂದಿದ್ದು, ಅಂದು ಕಲ್ಯಾಣದಲ್ಲಿ ಶಿವಶರಣರು ಹೆಚ್ಚಿದ ಬೆಳಕಿನ ದೀಪ ಇಂದು ಮುಂಡರಗಿಯಲ್ಲಿ ಪ್ರಜ್ವಲವಾಗಿ ಬೆಳೆಯುತ್ತಿದೆ ಎಂದು ಅವರು ಬಣ್ಣಿಸಿದರು. ಬಳಿಕ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಂಜಿ ಗಚ್ಚಣ್ಣನವರು ಮಾತನಾಡಿ, ಈ ಕಾರ್ಯಕ್ರಮವು ನಿರಂತರವಾಗಿ ನಡೆಯಲಿದ್ದು, 25 ಕಾರ್ಯಕ್ರಮಗಳನ್ನು ಪೂರೈಸಿದ ನಿಟ್ಟಿನಲ್ಲಿ ಶರಣ ಕ್ಷೇತ್ರ ದರ್ಶನ ಮಾಡುವ ಮಹದಾಕ್ಷೆಯನ್ನ ಮೇಲಿನ ಮೂರು ಸಮಿತಿಗಳು ಹೊಂದಿದ್ದು, ಶೀಘ್ರದಲ್ಲಿಯೇ ದಿನಾಂಕ ನಿಗದಿ ಮಾಡಲಾಗಿದೆ ಎಂದು ತಿಳಿಸಿದರು.
ನಡೆ ನುಡಿ, ಅವರ ವಚನಗಳ ವಿಶ್ಲೇಷಣೆ ಜೊತೆಗೆ ಈ ಸಮಾಜದೊಳಗೆ ಈಗಿರ್ತಕ್ಕಂಥ ನ್ಯೂನತೆಗಳನ್ನು ತಿದ್ದುವುದಕ್ಕೆ ಶರಣರ ಚಿಂತನೆಗಳು ಅದೆಷ್ಟು ಪ್ರಸ್ತುತ ಅಂತಕ್ಕಂಥದ್ದನ್ನು ಕುರಿತು ಸುಮಾರು ಶರಣ ವಿಚಾರಗಳನ್ನು, ವಿವಿಧ ಶರಣರ ಜೀವನವನ್ನು ಪರಿಚಯಿಸುವುದರ ಜೊತೆಗೆ ಮಾತನಾಡಿದ್ದಾರೆ.
Gadag ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನ ಪಡೆದ ಎಂಎಸ್ ಶಿರನಹಳ್ಳಿ ಗುರುಗಳನ್ನ ಹಾಗೂ 37ನೇ ಅಖಿಲ ಭಾರತ ಸ್ಕ್ಯಾಮ್ ಮಾರ್ಷಲ್ ಆರ್ಟ್ ಕ್ರೀಡೆಯಲ್ಲಿ ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸಿ ಚಿನ್ನದ ಪದಕಗಳನ್ನು ಪಡೆದ ಕೃಷ್ಣ ಪ್ರಸಾದ್ ಗೌಡ ಪಾಟೀಲ್, ಶರದ್ ಅಮಾತಿ, ಬೆಳ್ಳಿಯ ಮತ್ತು ಕಂಚಿನ ಪದಕಗಳನ್ನು ಪಡೆದ ರಾಜಶ್ರೀ ಭಜಂತ್ರಿ, ಆಫ್ರಿನ್ ಭಾನು, ಸ್ವಾತಿ ಕಡಾಕಡಿ ಮತ್ತು ಅವರಿಗೆ ತರಬೇತಿ ನೀಡಿದ ಮಂಜುನಾಥ ಭಜಂತ್ರಿ ಗುರುಗಳನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಿರ್ದೇಶಕಿ ವೀಣಾ ಪಾಟೀಲ, ಕುಮಾರಿ ಸಾಕ್ಷಿ ದೇವರೆಡ್ಡಿ, ಅಕ್ಕನ ಬಳಗದ ಸದಸ್ಯರು ಹಾಗೂ ಶ್ರೀಮಠದ ವಿದ್ಯಾರ್ಥಿಗಳು, ಮೂರು ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು, ಶ್ರೀಮಠದ ಸದ್ಭಕ್ತರು, ಶರಣ ಶರಣೆಯರು ಭಾಗವಹಿಸಿದ್ದರು. Odachappa Tigari, 9 live news, Gadag.